ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ನಾನು ಮಾಡ್ತಾ ಇರೋದು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಮಾವಿನಕಾಯಿ ಚಿತ್ರಾನ್ನ ಯಾವ ಥರ ಏನು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಮತ್ತು ಕಡಲೆ ಬೀಜ ಎರಡು ಹಾಕ್ಕೊಂಡು ಈಗ ಸ್ವಲ್ಪ ಕೆಂದು ಬಣ್ಣ ಬರೋಕ್ಕಂಟ ಹುರ್ಕೊಳ್ಳೋಣ. ಆಮೇಲೆ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಆದಮೇಲೆ ಈರುಳ್ಳಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಟೊಮೊಟೊ ಹಣ್ಣು ಏನು ಹಾಕೋಂಗಿಲ್ಲ, ಬರೀ ಮಾವಿನಕಾಯಿ ಅಷ್ಟೇ ಹಾಕಬೇಕು. ನಿಂಬೆಹಣ್ಣು ಏನು ಹಾಕೋಂಗಿಲ್ಲ, ಅಷ್ಟೇ ಅಷ್ಟೇ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ಇಲ್ಲಿ ಮಾವಿನಕಾಯಿ ತುರಿದು ಇಟ್ಕೊಂಡಿರ್ತೀರಲ್ವ, ಅದನ್ನು ರಸ ಸ್ವಲ್ಪ ತೆಗೆದುಬಿಡಿ. ಯಾಕೆ ಅಂದರೆ ಸ್ವಲ್ಪ ರಸ ತೆಗೆದ್ರೆ ಸ್ವಲ್ಪ ಇರುತ್ತೆ ಸಾಕು. ಜಾಸ್ತಿ ಹುಳಿ ಇದ್ದಾಗ ಅದು ಇದು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಏನು ತುರಿದಿಟ್ಕೊಂಡಿದ್ದೆ ಮಾವಿನಕಾಯಿನ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಹಸಿಮೆ ಒಂಚೂರು ಮೆಣಸು, ಅದ್ರ ಜೊತೆಗೆ ಒಂಚೂರು ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡಿ. ಬೇಕು ಅನ್ನೋರು ಬೇಕಾದ್ರೆ ಜೀರಿಗೆ ಜೀರಿಗೆ ಹಾಕ್ಕೊಬೋದು ಬೇಕು ಅಂದರೆ, ಬೇಡ ಅಂದರೆ ಏನು ತೊಂದರೆ ಇಲ್ಲ, ಇಷ್ಟೇ ಸಾಕು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಕಾ ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿರುತ್ತೆ. ಸರ್ವ್ ಮಾಡ್ಕೊಳ್ಳೋಕ್ಕಷ್ಟೇ. ನಾನಿಲ್ಲಿ ಎಷ್ಟು ಬೇಕಷ್ಟು ಮಿಕ್ಸ್ ಮಾಡ್ಕೊತೀನಿ ಗೊಜ್ಜನ್ನ. ಅದಕ್ಕೋಸ್ಕರ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ಯಾರೆಲ್ಲ ನೋಡ್ತಾಯಿದ್ದೀರಾ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ಬರುತ್ತೆ, ನಾನು ಯಾವುದೇ ಹೊಸ ವೀಡಿಯೋಗಳು ನಿಮಗೆ ಸಿಗ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಅರಿಶಿನ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇದೇ ಥರ ಅಡುಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಯಾವ್ದು ಬೇಕು ಅಂತ ಅಂದರೆ ನಾನು ಅದನ್ನು ಮಾಡ್ತೀನಿ. ಬೇಕಾದ್ರೆ ನಿಮಗೆ ಯಾವ ಥರ ಮಾಡಬೇಕು ಮಾಡಬೇಕು ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಮಕ್ಳುಗಳಿಗೆ ಬೇಗ ಸ್ಕೂಲ್ಗೆ ಬೇಗ ರೆಡಿಯಾಗುತ್ತೆ. ಬೇಗನೆ ಎಂಟು ಗಂಟೆಗೆ ಹೋಗಬೇಕು, ಏಳುವರೆಗೆ ಎದ್ದೇಳ್ತೀವಿ ಅನ್ನೋರಿಗೆ ಬೇಗನೆ ಅಡುಗೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಕ್ಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಅಷ್ಟು ಒಂಥರ ಹುಳಿ ಹುಳಿಯಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಅದಕ್ಕೋಸ್ಕರ ನಿಮಗೆ ಹೆಂಗೆ ಮಾಡೋದು ಏನು ಅಂತ ಅದರ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ, ಯಾವ ಥರ ಏನು ಅಂತ. ಈಗ ನೋಡಿ, ಎಷ್ಟು ಬೇಕಷ್ಟು ಅನ್ನ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಹೆಂಗೆ ಬರುತ್ತೆ ಏನು ಅಂತ. ಇಲ್ಲಿ ನಾನು ಸ್ವಲ್ಪ ಗೊಜ್ಜು ಇಟ್ಟು ಎತ್ತಿಟ್ಟು ಅನ್ನದಲ್ಲಿ ಮಾತ್ರ ಕಲ್ಸ್ಕೊತಾ ಇದ್ದೀನಿ. ಎಷ್ಟು ಬೇಕಷ್ಟು ಕಲ್ಸ್ಕೊತೀನಿ ನನಗೆ. ನೋಡಿ ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ಅಂದರೆ ಸೂಪರಾಗಿರುತ್ತೆ. ಬಸ್ರಿದ್ದವ್ರಿಗೆ ಅವ್ರುಗಳಿಗೆ ಸೂಪರಾಗಿರುತ್ತೆ. ಹುಳಿ ಹುಳಿಯಾಗಿ ತಿನ್ನಬೇಕು ಅಂತ ಅನ್ನೋರು ಈ ಥರ ಮಾಡ್ಕೊಂಡು ತಿನ್ಬೋದು. ಸೀಸನ್ ಅಲ್ವಾ ಈಗ, ಸೀಸನ್ ಟೈಮಲ್ಲಿ ಯಾವ್ಯಾವ ಸೀಸನ್ ಯಾವ್ಯಾವ ಟೈಮಲ್ಲಿ ಇರುತ್ತೋ ಆ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಆಮೇಲೆ ಇದನ್ನು ಉಪ್ಪಿನಕಾಯಿ ಹಾಕೋದ್ರೂ ಚೆನ್ನಾಗಿರುತ್ತೆ ಮಾವಿನಕಾಯಲ್ಲಿ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ ಉಪ್ಪಿನಕಾಯಿ ಹೆಂಗೆ ಹಾಕ್ಕೊಳ್ಳೋದು ಅಂತ. ಈಗ ಅದಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ನೋಡಿ. ಈಗ ಸರ್ವು ಮಾಡಿದ್ದೀನಿ, ಯಾವ ಥರ ಇದೆ ಏನು ಅಂತ. ಅದನ್ನು ಟೇಸ್ಟು ಮಾಡಬೇಕಾದ್ರೆ ಹೇಳ್ತಾರೆ ನೋಡಿ ಯಾವ ಥರ ಇರುತ್ತೆ, ಯಾವ ಥರ ಇರುತ್ತೆ ಏನು ಅಂತ ನೋಡ್ಕೊಂಬನ್ನಿ. ನಾನು ಮಾಡಿರೋ ಅಡುಗೆ ಯಾವ ಥರ ಇದೆ ಅಂತ. ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.